ಹಾಯ್, ಹಲೋ, ನಮಸ್ಕಾರ.
ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ನಾನು ನಿಮ್ಮ ಸುಪ್ರಿಯಾ ಭರತ್. ನೀವ್ ನೋಡ್ತಾ ಇದ್ದೀರಾ ಬಿಗ್ ಬಾಸ್ ನ ಕತೆ ಸುಪ್ರಿಯಾ ಭರತ್ ಜೊತೆ.
ಹೌದು ಸ್ವಾಮಿ.
ಬನ್ನಿ ಹಾಗಿದ್ರೆ ಬಿಗ್ ಬಾಸ್ ನ ನಾಲ್ಕನೇ ದಿನದಲ್ಲಿ ಏನೆಲ್ಲ ಆಯ್ತು, ಜಗದೀಶ್ ರವರು ಬಿಗ್ ಬಾಸ್ಗೆ ಆಡಿದಂತ ಮಾತು ಸರಿನಾ ಅಂತ.
ಚಾನ್ಸೇ ಇಲ್ಲ, ನೋ ವೇ.
ಇಲ್ಲ, ಉಡಾಯಿಸ್ಬಿಡ್ತೀನಿ ಇದನ್ನ, ಈ ಡೋರ್ನೇ ಉಡಾಯಿಸ್ಬಿಡ್ತೀನಿ. ಆಮೇಲೆ you don't know me. ನಾನು ಇಲ್ಲಿಂದ ಹೋದ್ಮೇಲೆ ಬಿಗ್ ಬಾಸ್ ಕತೆ ಏನಾಗುತ್ತೆ ಅಂತ ಗೊತ್ತಲ್ವಾ? ನಿಮ್ಮ ಪ್ರೋಗ್ರಾಮ್ ಹಾಳ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಹೇಳ್ತೀನಲ್ಲ, tomorrow I be the C M of this Karnataka. ಹೇಳ್ತೀನಲ್ಲ, tomorrow I be the C M of this Karnataka. ಏನ್ ಗೊತ್ತು? ಮನ್ಸು ಮಾಡಿದ್ರೆ ಈಗ ಅಲ್ಲಿ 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 ಗೆದ್ದ ಏನೋ ನಾನು ಹೆಲಿಕಾಪ್ಟರ್ ಕೂಡ ತರಿಸ್ತೀನಿ, ನನ್ಗೆ ಆ ಕೆಪಾಸಿಟಿ ಇದೆ. ನಾವೇ
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಇಲ್ಲಿ ನಾವು ನೋಡೋದಾದ್ರೆ ಬಿಗ್ ಬಾಸ್ ಒಂದರಿಂದ ಹತ್ತನೇ ಸೀಸನ್ ವರ್ಗೂ ತುಂಬಾ ಚೆನ್ನಾಗಿ ಬಿಗ್ ಬಾಸ್ ನಡ್ಕೊಂಡು ಬಂದಿದೆ ಅಂತ ಹೇಳ್ಬೋದು. ಆದ್ರೆ ಈ ಲೆವೆನ್ ಸೀಸನ್ ಅಲ್ಲಿ ಸ್ಟಾರ್ಟ್ ಆದ ಎರಡೇ ದಿನಕ್ಕೆ ಜಗಳ, ಎರಡೇ ದಿನಕ್ಕೆ ಮನಸ್ತಾಪ, ಎರಡೇ ದಿನಕ್ಕೆ ಬಿಗ್ ಬಾಸ್ನೇ ಎದುರಾಕೊಳ್ಳುವಂತಹ ಜನ ಕೂಡ ಇದ್ದಾರಾ ಅಂತ ಆಶ್ಚರ್ಯ ಆಗತ್ತೆ. ಇಲ್ಲಿ ಮಾನಸ ಅವರು ಅಳ್ತಾ ಇದ್ದಾರೆ, ಮಂಜಣ್ಣ ಅವರು ಅವರನ್ನ ಸಮಾಧಾನ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ಮಂಜಣ್ಣ ನೋಡೋದಕ್ಕೆ ಮಾತ್ರ ರಫ್ ಅನ್ಸಿದ್ರು, ಹೃದಯದಿಂದ ಒಳ್ಳೆಯ ಒಬ್ಬ ಸ್ನೇಹಿತ ಅಂತ ಹೇಳ್ಬೋದು, ಅಣ್ಣ ಅಂತ ಹೇಳ್ಬೋದು, ಮನೆ ಮಗ ಅಂತ ಕೂಡ ಹೇಳ್ಬೋದು.
ಎಲ್ಲ ಇದ್ದೀವಿ ತಾನೇ ನಿಮ್ ತಮ್ಮಂದ್ರು ಅಣ್ಣಂದ್ರ ಜೊತೆಗ. ಯಾವ ಅವ್ರವ್ರ ಕರ್ಮ ಅವ್ರವ್ರು ಅನ್ಭವಿಸ್ತಾರೆ, ನೀನ್ ಅಳ್ಬೇಡವ ಸುಮ್ಮನೆ, ನೀನ್ ಹತ್ತೆ ಯಾಕೆ ಇವಾಗ? ಏಯ್, ನಿಮ್ಮ ಅಣ್ಣ ಗೆದ್ದವನ ಪ್ರೀತಿ.
ನಾ ಇದ್ದರೆ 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 ಆನೆ ಬಲವಂತೆ ತಂಗಿಗೆ.
ಇಲ್ಲಿ ಲಾಯರ್ ಜಗದೀಶ್ ರವರು ಎಲ್ಲರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಶಿಶಿರ್ ಆಗಿರಬಹುದು, ಸೂರ್ಯ ಆಗಿರಬಹುದು, ಹಾಗೆ ಕೆಲವು ಜನಗಳ ಹತ್ರ ಬೇಕು ಬೇಕಂತಾನೆ ಜಗಳವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಆಡ್ಕೊ ಹೋಗೋ, ಆಡ್ಕೊ ಹೋಗೋ, ಆಡ್ಕೊ ಹೋಗೋ. ಅಲ್ಲ, ನಮ್ಮ ನಿಯತ್ತು, ನಮ್ಮ ಏನ್ ಮಾಡಕ್ಕಾಗುತ್ತೆ?
ಇವಾಗ ನೀವೇನ್ ಮಾಡ್ತೀರಾ ಇವಾಗ? ನೀವೇನ್ ಮಾಡ್ತೀರಾ ಇವಾಗ?
ನಾನ್ ಮಾತಾಡ್ತೀನಿ, ನಾನ್ ಮಾತಾಡು.
ಹಾ, ಮಾತಾಡಿ. ಏ ವಾಗಲೋ, ಹೇ ಬಗಲೇ, ಹೇ ಬಾಗ.
ಏ ಹೋಗಲ್ಲ, ಹೋಗಲ್ಲ, ಹೋಗ.
ಜಗದೀಶ್ ರವರು ಈ ರೀತಿ ತಲೆ ಕೆಟ್ಟ ಹಾಗೆ ಮಾತಾಡ್ತಾ ಇರೋದನ್ನ ಎಲ್ಲರೂ ಗಮನಿಸ್ತಾ ಇದ್ದೀರಾ. ಆದ್ರೆ ಎಲ್ಲರೂ ಕಾಯ್ತಾ ಇರೋದು ಒಂದೇ ದಿನಕ್ಕೆ, ಅದು ವಾರದ ಕತೆ ಕಿಚ್ಚನ ಜೊತೆ. ಆ ದಿನ ಕಿಚ್ಚ ಯಾವ ರೀತಿ ಅವರನ್ನ ತರಾಟೆಗೆ ತೆಗೆದುಕೊಳ್ತಾರೆ, ಯಾವ ರೀತಿ ಅವ್ರಿಗೆ ಬುದ್ಧಿ ಕಲಿಸ್ತಾರೆ ಅಂತ ನೋಡೋದಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. ನೀವೆಲ್ಲ ಹಾಗೆ ಕಾಯ್ತಾ ಇದ್ರೆ ಈ ಕೂಡ್ಲೆ ಲೈಕ್ ಮಾಡಿ, ಅಲ್ಲಿ ಏನ್ ನಡೆಯುತ್ತೆ ಅಂತ ಕೂಡ ಅಪ್ಡೇಟ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ.
ಮಾತಾಡಬೇಡಿ ಸರ್, ನಿಗಾ ಇರ್ಲಿ. ನಿಮ್ಮ ವ್ಯಕ್ತಿತ್ವದ ಮೇಲೆ ಹೇಳಿದ್ರೆ ಇಷ್ಟುದ್ದ ಮಾತಾಡ್ತೀರಾ?
ಅಷ್ಟೇ ಅಲ್ಲದೆ ಇಲ್ಲಿ ಒಂದ್ ಕಡೆ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಐಶ್ವರ್ಯ ಸೂರ್ಯ ಲವ್ ಸ್ಟೋರಿ ಒಂದ್ ಕಡೆ ಆದ್ರೆ ಧರ್ಮ ಅವರ ಲವ್ ಸ್ಟೋರಿ ಐಶ್ವರ್ಯ ಅವ್ರ ಜೊತೆ ನಡೀತಾ ಇದೆ.
ಎಕ್ಸ್ಪೆಷಲಿ ಫ್ರೂಟ್ಸ್ ಕಟ್ ಮಾಡೋದು ತುಂಬಾ ಚೆನ್ನಾಗಿ ಮುದ್ದಾಗಿ ಮಾಡ್ತೀರಾ.
ಫುಲ್ ಬಿದ್ದೋದೆ ಅಂದ್ರೆ, I mean ಬಿದ್ದೋಗಿಲ್ಲ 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 ಇನ್ನೂ ಬಿದ್ದೋಗಿಲ್ಲ. ಫುಲ್ ಇಂಪ್ರೆಸ್ ಆಗಿದ್ ಯಾವಾಗ ಅಂದ್ರೆ,
ಇಲ್ಲಿ ಬಿಗ್ ಬಾಸ್ ನರಕವಾಸಿಗಳಿಗೆ ಸ್ವರ್ಗವಾಸಿಗಳಾಗೋದಿಕ್ಕೆ ಯಾರು ಅರ್ಹರಲ್ಲ ಅಂತ ಇಬ್ಬರನ್ನ ನೀವು ಸೂಚಿಸಬೇಕು ಅಂತ ಬಿಗ್ ಬಾಸ್ ಆದೇಶ ಕೊಡುತ್ತೆ.
ಅಷ್ಟೇ ಹೆಸರು ಚೈತ್ರ ಮೇಡಮ್. ಯಾಕಂದ್ರೆ ಅಲ್ಲಿರ್ತಕ್ಕಂಥವ್ರಿಗೆ ಅವ್ರು ಮಾತಾಡಿ ಮಾತಾಡಿ ಒಂದಷ್ಟು ವಿಚಾರಗಳ ಬಗ್ಗೆ ಒಂದಷ್ಟು ಇದು ಮಾಡ್ಕೊಂಡು ಅವ್ರಿಗೆ ಇನ್ನೂ ನರ್ಕ ತೋರಿಸ್ತಿದ್ದಾರೆ. ಹಾಗಾಗಿ ಅವ್ರು ಸ್ವರ್ಗಕ್ಕೆ ಬಂದು ಸ್ವರ್ಗದಲ್ಲಿರೋರ್ಗೆ ನರ್ಕ ತೋರಿಸೋದು ಬೇಡ ಅಂತ. ಹಾಗಾಗಿ.
ಐಶ್ವರ್ಯ ಮತ್ತು ಗೋಲ್ಡ್ ಸುರೇಶ್ ಮಧ್ಯೆ ವಾಗ್ವಾದನೆ ನಡೆಯುತ್ತೆ.
ನಿಮ್ಮ ಮಾತು, ನಿಮ್ಮ ಬಿಹೇವಿಯರ್ ನನಗೆ ಇಷ್ಟ ಆಗ್ತಾ ಇಲ್ಲ. ನಾನು ವೆರಿ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ನಾನು ಆ ಥರ ಇಲ್ಲ ಅಂದ್ರೆ ನಾನು ನಾನು ಮಾತಾಡ್ಸೋಕ್ಕೆ ಹೋಗಲ್ಲ ಯಾರನ್ನೂ ಕೂಡ.
ಆ ಥರ ಇದ್ದವರು ಮೊದಲನೇ ದಿನಾನೇ ಮಾತಾಡ್ಸ್ಬಾರ್ದಾಗಿತ್ತು. ಆ ಥರ ಇದ್ದವರು ಮೊದಲನೇ ದಿನಾನು ಮಾತಾಡ್ಸ್ಬಾರ್ದಾಗಿತ್ತು.
ಮೊದಲನೇ ದಿನನೂ ಮೊದಲನೇ ದಿನನೂ ಜಾಸ್ತಿ ಏನು ಮಾತಾಡಿಲ್ಲ ನಾವು. ಮೊದಲನೇ ದಿನನೂ ನಾವು ಜಾಸ್ತಿ ಮಾತಾಡಿಲ್ಲ.
ಮಾತಾಡಿದ್ವಿ ಮಾತಾಡಿದ್ವಿ ನನ್ನ ಪಾಯಿಂಟ್ ಅಷ್ಟೇ ಅಷ್ಟೇ ನನ್ನ ಪಾಯಿಂಟ್ ಅಷ್ಟೇ.
ಮೊದಲನೇ ದಿನ ಜಾಸ್ತಿ ಮಾತಾಡಲ್ಲ. ಅಲ್ಲಿಂದ ಪ್ರೀತಿ ಇಷ್ಟ ಆಗಿಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ ಅಲ್ಲದೆ ನರಕವಾಸಿಗಳಿಗೂ ಸ್ವರ್ಗವಾಸಿಗಳಿಗೂ ಅರ್ಹತೆ ಎಷ್ಟಿದೆ, ಯೋಗ್ಯತೆ ಎಷ್ಟಿದೆ ಅನ್ನೋದಕ್ಕೋಸ್ಕರ ಒಂದು ಟಾಸ್ಕ್ ಅನ್ನ ನಿರ್ಣಯ ಮಾಡಲಾಗುತ್ತೆ. ಈ ಟಾಸ್ಕ್ ಅಲ್ಲಿ ಏನೇನ್ ಮಾಡಿದ್ರು, ಯಾವ ರೀತಿ ಜಗಳ ಆಯ್ತು, ಯಾವ ರೀತಿಯಾದಂತಹ ಹೊಡೆದಾಟ ಆಯ್ತು ಅಂತ ನೀವೇ ನೋಡ್ಕೊಂಡ್ ಬನ್ನಿ. ನಂತರ ಅವರನ್ನ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗ್ತಾರೆ. ಇಷ್ಟಕ್ಕೆ ಈ ದಿನದ ಬಿಗ್ ಬಾಸ್ ಕತೆ ಮುಗ್ದಿದೆ. ನೋಡೋಣ ನಾಳೆ ಹೇಗೆ ಆಡ್ತಾರೆ, ಯಾರೆಲ್ಲ ಗೇಮಲ್ಲಿ ಗೆಲ್ತಾರೆ ಅಂತ ನಿಮ್ಮ ಮುಂದೆ ಅಪ್ಡೇಟ್ಸ್ ತರೋದನ್ನ ಮಾತ್ರ ನಾನ್ ಮರೆಯೋದಿಲ್ಲ. ನೀವು ಅಷ್ಟೇ ಅಲ್ವಾ, ನನ್ನ ವಿಡಿಯೋ ನೋಡೋದನ್ನ ಮಾತ್ರ ಮರಿಬಾರ್ದು. Thank you so much. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್. ಯಾರಿಗೆಲ್ಲ ಬಿಗ್ ಬಾಸ್ ನೋಡೋದಕ್ಕೆ ಸಮಯವಿಲ್ವೋ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾನಿದ್ದೀನಿ, ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀನಿ. ನಾನು ನಿಮ್ಮ ಸುಪ್ರಿಯಾ ಭರತ್.